ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಆತ್ಮೀಯ ವೀಕ್ಷಕರಿಗೆ ಮತ್ತೆ ಬಂದು ಬಿಡ್ತು ಗಣಪನ ಸಂಭ್ರಮ. ಎಲ್ಲೆಲ್ಲೂ ಭರ್ಜರಿ ತಯಾರಿ. ಗಣೇಶನ ಕೂರಿಸಲು ತಯಾರಿ ಒಂದು ಕಡೆ ಆದರೆ ಗಣೇಶನ ಮಾರಾಟ ಮತ್ತೊಂದೆಡೆ ಭರ್ಜರಿಯಾಗಿ ನಡೆಯುತ್ತಿದೆ. ಪರಿಸರಕ್ಕೆ ಮಾರಕವಾದ ಪಿ ಒ ಪಿ ಗಣಪ ಒಂದೆಡೆಯಾದರೆ ಪರಿಸರ ಸ್ನೇಹಿ ಗೋಮಯ ಗಣಪತಿ ಮತ್ತೊಂದು ಕಡೆ ಸಿದ್ಧವಾಗಿದೆ. ನಮ್ಮ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದ ಸಮೀಪವೇ ಇರುವಂತಹ ಸರ್ ಎಂ ವಿಶ್ವೇಶ್ವರಯ್ಯ ಡ್ಯಾಂ ಪಕ್ಕದಲ್ಲೇ ಮಾಧವ ಸೃಷ್ಟಿ ಗೋಶಾಲೆ. ಇಲ್ಲಿಯೇ ಪರಿಸರ ಪೂರಕ ಗೋಮಯ ಗಣಪನ ತಯಾರಿ ಭರ್ಜರಿಯಾಗಿ ನಡೆಯುತ್ತಿದೆ. ನಮಗೆ ಪಿ ಒ ಪಿ ಗಣಪತಿ ಬೇಡ, ಪರಿಸರ ನಾಶ ನಮಗಿಷ್ಟವಿರದ ಸಂಗತಿ ಅಂತ ಯಾರಾದರೂ ಹೇಳಿದ್ರೆ ಅವರಿಗೆ ನಮ್ಮ ಪೂರ್ಣ ಬೆಂಬಲ. ಪರಿಸರ ಪೂರಕ ಗೋಮಯ ಗಣಪನ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯೋಣ ಬನ್ನಿ. ಗೋಮಯ ಗಣಪನ ಹೇಗೆ ಸಿದ್ಧ ಮಾಡ್ತಾರೆ ನೋಡೋಣ, ತಿಳಿಯೋಣ. ಪರಿಸರ ಪೂರಕ ಗೋಮಯ ಗಣಪನ ಕೂರಿಸಿ ಸಾರ್ಥಕತೆಯನ್ನ ಮೆರೆಯೋಣ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಸಮೀಪದಲ್ಲಿರುವಂಥ ಶ್ರೀ ವಿಶ್ವೇಶ್ವರಯ್ಯ ಪಿಕಪ್ ಡ್ಯಾಮ್ ಪಕ್ಕದಲ್ಲಿರುವಂಥ ರಾಷ್ಟ್ರೋತ್ಥಾನ ಗೋಶಾಲೆಯಲ್ಲಿದ್ದೀವಿ. ಈಗೇನು ಗಣೇಶ ಹಬ್ಬ ಬರ್ತಾ ಇದೆ, ಆ ಗಣೇಶ ಹಬ್ಬಕ್ಕೆ ಎಲ್ಲೆಲ್ಲೂ ಪಿ ಒ ಪಿ ಗಣಪತಿ ಇದೆ. ಅದು ಹಬ್ಬರ ಪರಿಸರಕ್ಕೆ ಮಾರಕ ಆಗಿರುವಂಥ ಒಂದು ಈ ಪಿ ಒ ಪಿ ಗಣಪತಿನ ನಾವು ಅನಿವಾರ್ಯವಾಗಿ ಕೊಂಡ್ಕೊಳ್ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಈ ನಮ್ಮ ಒಂದು ರಾಷ್ಟ್ರೋತ್ಥಾನ ಗೋಶಾಲೆಯಲ್ಲಿ ಗೋಮಯ ಗಣಪ ನೀವು ನೋಡ್ಬೋದು, ಎಷ್ಟು ಸುಂದರವಾಗಿದೆ ನೋಡಿ. ಈ ಒಂದು ಗೋಮಯ ಗಣಪನ ತಯಾರು ಮಾಡುವಂಥ ಒಂದು ಪ್ರಕ್ರಿಯೆ ಕಳೆದ ಕೆಲವು ವರ್ಷಗಳಿಂದ ಶುರುವಾಗಿದೆ. ಈಗ ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಬಂದಿದೆ, ಮೂಡಿ ಬಂದಿದೆ ಗಣಪತಿ. ಇದು ಸಂಪೂರ್ಣವಾಗಿ ಗೋಮಯದಿಂದ ಮಾಡಿರುವಂಥ ಗಣಪತಿ ಆಗಿರೋದ್ರಿಂದ ಪರಿಸರಕ್ಕೆ ಯಾವುದೇ ರೀತಿ ಹಾನಿಯಾಗೋದಿಲ್ಲ. ಮತ್ತು ನಮ್ಮ ಪರಿಸರಕ್ಕೆ ಇದು ಪೂರಕವಾಗುತ್ತೆ. ಏನಂದರೆ ಇದು ಕರಗದ ಮೇಲೆ ಯಾವ್ದಾದ್ರು ಗಿಡಕ್ಕೆ ಮರಕ್ಕೆ ಹಾಕಿದ್ರೆ ಇದು ತುಂಬ ಒಳ್ಳೆ ಗೊಬ್ಬರ ಆಗುತ್ತೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಮ್ಮ ಗೋಶಾಲೆಯ ಸಿಬ್ಬಂದಿಯಾಗಿರುವಂಥ ಶ್ರೀ ನರೇಶ್ ಅವ್ರ ಹತ್ರ ಪಡ್ಕೊಳ್ಳೋಣ.
ನಮಸ್ತೆ. ಗೋಮಯ ಗಣೇಶ ಅಂತ ಹೇಳಿದಾಗ ಸಾಮಾನ್ಯವಾಗಿ ನಾವು ಎಷ್ಟೇ ದೊಡ್ಡ ಒಂದು ಗಣೇಶ ಇಟ್ಟರು ಪೂಜೆ ಮಾಡಿದ್ರೂ ಒಂದಷ್ಟು ಇಡಿಯಷ್ಟು ಒಂದು ಗರಕೆ ಇಟ್ಬಿಟ್ಟು ಸಗಣಿ ಇಟ್ಟು ಇದು ಮಾಡ್ತೀವಿ, ಅದಕ್ಕೆ ಪಿಲ್ಲರೆ ಅಂತ ಕರಿತೀವಿ. ಮೇನ್ ಮೂಲ ಗೋಮಯ ವಸತಿ ಲಕ್ಷ್ಮಿ ಅಂತ. ಅದ್ರ ಉದ್ದೇಶ ಏನಂತ ಹೇಳಿದ್ರೆ, ನಾವು ಯಾವುದೇ ಥರ ಒಂದು ಪೂಜೆ ಹೋಮ ಏನೇ ಮಾಡಿದ್ರು ಒಂದಿಷ್ಟು ಗಣೇಶ ಇಡಬೇಕು, ಅಂದರೆ ಒಂದು ಪಿಲ್ಲರೆ ಅಂತ ಮಾಡಿ ಇಡಬೇಕು. ಅದೇ ದೃಷ್ಟಿಯಿಂದ ಈ ಸಗಣಿಯಿಂದ ಏನು ನಾವು ಗೋಮಯದಿಂದ ನಾವು ಗಣೇಶ ಮಾಡಿದ್ದೀವಲ್ಲ, ಇದರಲ್ಲಿ ಯಾವುದೇ ಥರ ಕೆಮಿಕಲ್ ನಾವು ಬಳಸಿರಲ್ಲ. ಮತ್ತು ಪೇಂಟ್ ಕೂಡ ನ್ಯಾಚುರಲ್ ಆಗಿರುತ್ತೆ. ಸಾಮಾನ್ಯವಾಗಿ ಎಷ್ಟು ಸುಂದರವಾಗಿ ತುಂಬ ಅಟ್ರಾಕ್ಟಿವ್ ನಾವು ಮಾಡಿದ್ದೀವಿ. ಈಗ ಏನಾಗುತ್ತೆ, ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿರಬೇಕು, ಫಿನಿಶಿಂಗ್ ಇರಬೇಕು ಅಂತ ಜನ ಕೇಳ್ತಾರೆ. ಅದೇ ರೀತಿಯಲ್ಲಿ ಒಳ್ಳೆ ಒಳ್ಳೆ ಗುಡ್ಡು ಶೇಪ್ಸ್ ಬಂದಿದೆ. ಮತ್ತು ಜೊತೆಯಲ್ಲಿ ಪೇಂಟ್ ಕೂಡ ಕೆಮಿಕಲ್ ಫ್ರೀ ಪೇಂಟ್ ಎಲ್ಲ ವಾಟರ್ ಪೇಂಟ್ ಇರುತ್ತೆ, ಮಕ್ಕಳೆಲ್ಲ ಆಟ ಆಡ್ತಾರಲ್ಲ ಆ ಪೇಂಟ್ ಇರುತ್ತೆ. ಹಾಗಾಗಿ ಈ ಗಣೇಶನ ಯೂಸ್ ಮಾಡೋದ್ರಿಂದ ಇಲ್ಲಿ ಏನು ಪೂಜೆ ಮಾಡೋದ್ರೆ ತುಂಬ ಶ್ರೇಷ್ಠ ಆಗುತ್ತೆ. ನಂತರ ಇದು ವಿಸರ್ಜನೆ ಮಾಡುವಾಗ ನಾವು ಎಲ್ಲೋ ಒಂದು ಕಡೆ ನೀರಲ್ಲೋ ಇಲ್ಲ ಕುಂಟೆಯಲ್ಲೋ ಬಕೆಟಲ್ಲೋ ನಾವು ಹಾಕಿದಾಗ ಕ್ರಮೇಣ ಕರಗುತ್ತೆ. ನಂತರ ತಗೊಂಡು ಎಲ್ಲೋ ಒಂದು ಕಡೆ ಕೆರೆಯಲ್ಲ ಬೇರೆ ಇನ್ನೊಂದು ಕಡೆ ಹಾಕಿದಾಗ ಸಾಮಾನ್ಯವಾಗಿ ಅದು ಕರಗಿ ಒಂದು ಮೀನಿಗೆ ಪರಿಸರಕ್ಕೆ ಹಾನಿ ಆಗಲ್ಲ, ಮತ್ತು ಮೀನಿಗೆ ಆಹಾರವಾಗಿ ಉಪಯೋಗ ಆಗುತ್ತೆ. ನಂತರ ಅದು ಮಣ್ಣಲ್ಲಿ ಸ ಮಿಕ್ಸ್ ಆದಮೇಲೆ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ, ಇದು ಪೊಲ್ಯೂಷನ್ ಆಗಲ್ಲ. ಮ ಸಾಮಾನ್ಯವಾಗಿ ಈ ಪಿ ಒ ಪಿಯಲ್ಲಿ ಏನಾಗುತ್ತೆ ಅಂತಂದರೆ ಕರಗೋದಿಲ್ಲ ಮೈನು, ಬಟ್ ಇದು ಕ್ರಮೇಣ ಕರಗುತ್ತೆ. ಬಟ್ ಪಿ ಒ ಪಿಯಲ್ಲಿ ಕರಗೋದೇ ಇಲ್ಲ, ಅದು ಮೆಟಲಾಗಿ ಹಾಗೇ ಉಳಿಯುತ್ತೆ. ಹಾಗೇ ಉಳಿಯೋದ್ರಿಂದ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಕೆರೆ ಕಟ್ಟೆಯಲ್ಲಿ ಅದು ಹಾಕಿದಾಗ ಏನಾಗುತ್ತೆ, ಹಂಗೆ ಕುತ್ಕೊಂಡು ಕುತ್ಕೊಂಡು ಒಂದು ಲೇಯರ್ ಆಗಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ವಾಟ್ರ್ ಕೆಳಗಡೆಗೆ ಇಳಿಯಲ್ಲ, ಮತ್ತು ಅಂತರ್ಜಲ ವೃದ್ಧಿ ಆಗಲಿಕ್ಕೂ ಸಮಸ್ಯೆ ಆಗುತ್ತೆ. ಜೊತೆಗೆ ಸಿಕ್ಕಾಪಟ್ಟೆ ಪೇಂಟ್ ಇರೋದ್ರಿಂದ ವಾಟ್ರ್ ಪೊಲ್ಯೂಷನ್ ಆಗುತ್ತೆ. ಕ್ರಮೇಣ ಅದರಲ್ಲಿರುವಂಥ ಸಣ್ಣ ಪುಟ್ಟ ಒಂದು ಫಿಶ್ ಮೀನು ಇರ್ಬೋದು, ಆಮೆ ಇರ್ಬೋದು, ಈ ಥರ ಬೇರೆ ಬೇರೆ ಒಂದಷ್ಟು ಇದಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ ಹೆಲ್ತ್ಗೆ. ಈ ಆ ದೃಷ್ಟಿಯಿಂದ ದೂರದೃಷ್ಟಿ ಇಟ್ಕೊಂಡು ನಾವು ಈ ಥರ ನ್ಯಾಚುರಲಾಗಿ ಗಣಪತಿಗಳನ್ನು ಪೂಜೆ ಮಾಡಿ ವಿಸರ್ಜನೆ ಮಾಡೋದ್ರಿಂದ ಪ್ರಕೃತಿಗೆ ಪೂರಕವಾಗಿರುತ್ತೆ. ನಂತರ ನಮಗೂ ಸಮೇತ ಹೆಲ್ಪ್ ಆಗುತ್ತೆ. ಜೊತೆಯಲ್ಲಿ ಸ್ಥಳೀಯವಾಗಿ ಯಾವ ಒಂದು ಈ ಗೋಶಾಲೆಗಳಿರ್ಬೋದು, ಮತ್ತು ಕೆಲವರೆಲ್ಲ ಮಾಡ್ತಾಯಿರ್ತಾರೆ, ಈ ಥರ ಎಲ್ಲಿ ಹತ್ರದಲ್ಲೇ ಸಿಗುತ್ತೆ, ಹತ್ರದಲ್ಲಿ ಸಿಗುವಂಥ ಗೋಮಯ ಗಣಪತಿಗಳನ್ನು ಈ ಹಬ್ಬಕ್ಕೆ ಒಂದು ಇಟ್ಟು ಪೂಜೆ ಮಾಡಿ ಅಂತ ಎಲ್ಲರ ಹತ್ರ ವಿನಂತಿ ವಿನಂತಿ ಕೇಳಿಕೊಳ್ತಾ ಇದ್ದೀನಿ.
ಸರ್, ಮತ್ತೆ ಇದು ಯಾವ ಸೈಜಿಂದ ಯಾವ ಸೈಜ್ವರೆಗೂ ಮಾಡ್ತಾ ಇದ್ದೀರಾ ಸರ್?
ಸರ್, ಇದು ನಮ್ಮ ಸಾಮಾನ್ಯವಾಗಿ ಸಿಕ್ಸ್ ಇಂಚಸ್ ಬರುತ್ತೆ.
Six inches minimum ಅಂದರೆ ಪ್ರಾರಂಭ ಆರು ಆರು ಇಂಚಿಂದ ಆಗುತ್ತೆ.
six inches ಮಿನಿಮಮ್ ಒಂದು ಇಷ್ಟು ಇರುತ್ತೆ.
ಎಷ್ಟು ಇಂಚ್ವರೆಗೂ ದೊಡ್ಡದು ಮಾಡಿ?
ಹೌದು ಜಿ, ಹೌದು ಸರ್, ಹನ್ನೊಂದುವರೆ ಬರೋದು ಇದೆ ಅಷ್ಟು ಹೈಟ್ ಇಷ್ಟೇ, ಹನ್ನೊಂದುವರೆ ಹನ್ನೊಂದುವರೆ ದೊಡ್ಡದು.
ಹನ್ನೊಂದುವರೆ ಅಂದರೆ ನನ್ನ ಕೈಯಲ್ಲಿ ಹಿಡ್ದಿರೋದು ಇದು ದೊಡ್ಡದು
ಇದಕ್ಕಿಂತ ಇನ್ನೊಂದು ಬರುತ್ತೆ, ಮಿಡಲ್ ಬರುತ್ತೆ ಜಿ ಇದು.
ಸರಿ ಸರ್.
ಇದು
ಸರ್, ಈಗೇನಾದ್ರು ಬೇಕು ಅಂದರೆ ಮಾಡಿಕೊಡ್ತೀರಾ ಆ ಸೈಜು, ಬೇಕಾಗಿರೋ ಸೈಜು?
ಸರ್ ಬೇ ಸರ್ ನಮ್ಮಲ್ಲಿ ಏನು ಸ್ಟ್ಯಾಂಡರ್ಡೈಸ್ ಮೋಲ್ಡ್ಸ್ ಇರುತ್ತಲ್ವಾ, ಇದನ್ನು ರಿಕ್ವೈರ್ಮೆಂಟ್ ಯಾರಾದ್ರು ಬೇಕಾದ್ರೆ ಈಗ ಮಾಡ್ಕೊಡೋದಕ್ಕಾಗಲ್ಲ.
ಸಾಮಾನ್ಯವಾಗಿ ಫ್ರೆಶ್ ಸಗಣಿ ತಂದುಬಿಟ್ಟು ಅದನ್ನು ನಾವು ಒಣಗಿಸ್ಬೇಕಾಗುತ್ತೆ. ಆಮೇಲೆ ಅದನ್ನ ಪೌಡ್ರ್ ಮಾಡಬೇಕು. ಆಮೇಲೆ ಅದನ್ನು ಜಸ್ಟ್ ಒಂದು ಮರದ ಒಂದು ಇದು ಬರುತ್ತೆ ಅಂಟು, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಪ್ರೋಸೆಸ್ ಮಾಡಿ ಮಾಡಬೇಕು. ಮಾಡಾದಮೇಲೆ ಅದನ್ನು ಮತ್ತೆ ನೆರಳಲ್ಲಿ ಒಣಗಿಸ್ಬೇಕು, ಆಮೇಲೆ ಬಿಸಿಲಲ್ಲಿ ಒಣಗಿಸ್ಬೇಕು. ಆಮೇಲೆ ನೋಡಿ ನೋಡ್ಬೋದು, ಎಲ್ಲ ತುಂಬ ವರ್ಕ್ ಮಾಡ್ತಾ ಇದ್ದೀವಿ. ತುಂಬ ಡೆಡಿಕೇಶನ್ ವರ್ಕ್ ಮಾಡಿದ್ರೆ ಮಾತ್ರ ಫಿನಿಶ್ ಆಗುತ್ತೆ, ಇಲ್ಲ ಅಂದ್ರೆ ಅಷ್ಟು ಬೇಗ ನಮಗೆ ಫಿನಿಶ್ ಬರೋಲ್ಲ. ಈಗ ಸಾಮಾನ್ಯವಾಗಿ ನೋಡಿ, ಇಲ್ಲಿ ನೋಡಿ, ಇದು ಮಾಡೋ ಒಂದು ಒನ್ ಮಂತ್ ಆಗಿದೆ. ಒನ್ ಮಂತ್ ಆದಮೇಲೆ ಸಣ್ಣ ಪುಟ್ಟ ಎಡ್ಜಸ್ ಇರುತ್ತೆ, ಅದೆಲ್ಲ ಟಚಪ್ ಎಲ್ಲ ಮಾಡಬೇಕಾಗುತ್ತೆ. ಟಚಪ್ ಎಲ್ಲ ಮಾಡಾದಮೇಲೆ ಆಮೇಲೆ ಫೈನಲ್ ವರ್ಕ್ ಈ ಥರ ಬರುತ್ತೆ ನೋಡಿ ನಿಮಗೆ. ನೋಡಿ ಸರ್, ಈ ಥರ ನಮಗೇನದು ಗೊತ್ತೇ ಆಗಲ್ಲ, ಅಷ್ಟು ವರ್ಕ್ ಇರುತ್ತೆ. ತುಂಬಾ ಡೆಡಿಕೇಶನ್ ಆಗಿ ವರ್ಕ್ ಮಾಡಬೇಕು. ಈ ಥರ ಮಾಡ್ದೇ ಅದಕ್ಕೊಂದು ರೂಪ ಮತ್ತು ಅದಕ್ಕೊಂದು ಒಂದು ಇದಿರುತ್ತೆ, ಅಟ್ರ್ಯಾಕ್ಟ್ ಇರುತ್ತೆ ಒಂದು.
ಸರ್, ಮತ್ತೆ ಈಗ ತುಂಬಾ ಕಡೆ ಗೋಶಾಲೆಗಳು ಮಾಡ್ತಾ ಇದ್ದಾರೆ, ಹೊಸ ಹೊಸ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ಹಾಂ ಸರ್.
ಆ ಥರ ಯಾರಾದರೂ ಆಸಕ್ತರು ನಿಮ್ಮ ಹತ್ರ ಕಲಿಯಕ್ಕೆ ಬರ್ತೀನಿ ಅಂದ್ರೆ ವ್ಯವಸ್ಥೆಗಳೇನಾದ್ರು ಇದಾವ?
ಸರ್, ವ್ಯವಸ್ಥೆ ಏನಂದರೆ ಕಲಿಬೇಕಂದ್ರೆ ಸಾಧಾರಣವಾಗಿ ಪ್ರತಿ ತಿಂಗಳು ಅಥವಾ ಎರಡು ಎರಡು ತಿಂಗ್ಳಿಗೆ ಒಂದು ಸತಿ ಪ್ರತಿ ತಿಂಗಳ ಶನಿವಾರ ಭಾನುವಾರ ಕೊನೆಯ ವಾರದಲ್ಲಿ ನಮ್ಮದು ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗಲ್ಲಿ ಗೋಮಯ ಗಣೇಶ ಒಂದೇ ಇದ್ರ ಜೊತೆಯಲ್ಲೇನೆ ಅರ್ಕ ಮಾಡುವಂಥದ್ದು, ಬೆರಣಿ ಮಾಡುವಂಥದ್ದು, ಧೂಪ ಮಾಡುವಂಥದ್ದು, ಆಮೇಲೆ ಗೊಬ್ಬರಗಳು ಮಾಡುವಂಥದ್ದು, ಕೀಟ ನಿಯಂತ್ರಕ ಮಾಡುವಂಥದ್ದು, ಸುಮಾರು ಒಂದು ಹತ್ತರಿಂದ ಹದಿನೈದು ರೀತಿಯ ಉತ್ಪನ್ನಗಳನ್ನು ಫೆನೈಲ್ ಮಾಡುವಂಥದ್ದು, ಅದನ್ನು ಸಮೃದ್ಧಿ ಫೆನೈಲು ಮತ್ತು ಹಸುವಿನ ಒಂದು ಕೇರ್ ಹೇಗೆ ಮಾಡುವಂಥದ್ದು, ಉತ್ಪನ್ನಗಳು ಹೇಗೆ ಮಾರಾಟ ಮಾಡುವಂಥದ್ದು, ಅದೆಲ್ಲನೂ ತರಬೇತಿ ನಾವು ಕೊಡ್ತೀವಿ ಸರ್. ಟೂ ಡೇಸ್ ಸೆಮಿನಾರ್ಸ್ ಇರುತ್ತೆ ವಿತ್ ಅಕಾಮಿಡೇಷನ್ನು.
ವೀಕ್ಷಕರೇ ನೋಡ್ಬೋದು, ಇಲ್ಲಿ ಗಣೇಶ ಜೊತೆಗೆ ಗೌರಿನೂ ಆ, ಲಭ್ಯ ಇದೆ. ಸರ್, ಗೌರಿಯಲ್ಲಿ ಯಾವ ಸೈಜ್ ಇದೆ ಏನು?
ಸರ್, ಮಿನಿಮಮ್ ಇಷ್ಟೇ ಸರ್ ಗೌರಿ ಏನಿರುತ್ತೆ ಒಂದೇ ಸೈಜ್ ಇರುತ್ತೆ ಪ್ರೆಸೆಂಟ್.
ಮಿನಿಮಮ್ ಒಂದೇ ಒಂದೇ ಸೈಜ್ ಇರುತ್ತೆ.
ಮುಂದಿನ ವರ್ಷಗಳಲ್ಲಿ ಇನ್ನು ಸ್ವಲ್ಪ ದೊಡ್ಡ ಸೈಜ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಪ್ರಸ್ತುತ ಈ ವರ್ಷದಲ್ಲಿ ಗೌರಿ ಇದೇ ಸೈಜ್ ಇರೋದ್ರಿಂದ ನಾವು ಇದನ್ನೇ ಕೊಡ್ತಾ ಇದ್ದೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.